ಸ್ನೇಹಿತರೆ, ನಾಳೆ ಆಚರಿಸುವಂಥ ಗೋವತ್ಸ ದ್ವಾದಶಿ ಬಗ್ಗೆ ತಿಳಿಸ್ಕೊಡ್ತೀನಂತ. ಶಾಸ್ತ್ರದಲ್ಲಿ ಸ್ಪಷ್ಟವಾಗಿ ಹೇಳ್ತಾರೆ, ನಾವು ಮಾಡಿದಂಥ ಪಾಪಕರ್ಮಗಳು ಈ ಜನ್ಮದಲ್ಲಾಗಿರ್ಬೋದು, ಪೂರ್ವ ಜನ್ಮದಲ್ಲಾಗಿರ್ಬೋದು, ಆ ಎಲ್ಲ ಪಾಪಗಳನ್ನು ನಾವು ಕಳ್ಕೊಳ್ಬೇಕು ಅಂದರೆ ಗೋ ಸೇವೆ ಮಾಡಿದಾಗ ಮಾತ್ರ ನಮ್ಮ ಪಾಪಗಳು ಕಳೀತದಂತ. ಜನ್ಮ ಜನ್ಮಾಂತರದ ಪಾಪಗಳು ನಶಿಸಿ ಹೋಗಬೇಕು ಅಂದರೆ ಗೋದಾನವನ್ನು ಮಾಡಬೇಕು ಅಂಥೇಳಿ ಶಾಸ್ತ್ರದಲ್ಲಿ ಸ್ಪಷ್ಟವಾಗಿ ಹೇಳ್ತಾರೆ. ಇನ್ನು ಗೋವುಗಳು ನಮಗೆ ತಂದೆ ತಾಯಿ ಸ್ವರೂಪ ಇದ್ದ ಹಾಗೆ ಅಂಥೇಳಿ, ಯಾಕಂದರೆ ಆಕಳು ನಮಗೆ ಹಾಲನ್ನು ಕೊಟ್ಟು ನಮ್ಮನ್ನು ಸಂರಕ್ಷಣೆಯನ್ನು ಮಾಡ್ತದೆ. ಅದೇ ಎತ್ತುಗಳು ತಾನು ಹೊಲದಲ್ಲಿ ದುಡಿದು ಬೆಳೆಯನ್ನು ಬೆಳೆಸಿ ನಮ್ಮನ್ನು ಅಂದರೆ ಮನುಷ್ಯನಿಗೆ ಆಹಾರವನ್ನು ನೀಡ್ತದೆ. ಅದಕ್ಕಾಗಿ ಅದು ತಂದೆಯ ಸ್ವರೂಪ. ಆ ಎತ್ತನ್ನು ನಾವು ತಂದೆ ಸ್ವರೂಪ ಅಂತಂದರೆ ಗೋವುಗಳನ್ನು ಅಂದರೆ ಆಕಳುಗಳು ನಮಗೆ ತಾಯಿ ಇದ್ದ ಹಾಗೆ. ಮನುಷ್ಯ ಆಕಳ ಹಾಲು, ಮೊಸರು, ತುಪ್ಪಗಳಿಲ್ಲದೆ ಬದುಕಲಿಕ್ಕೆ ಸಾಧ್ಯನೇ ಇಲ್ಲ. ದೇವಕರ್ಮಗಳನ್ನು ಕೂಡ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಹುಟ್ಟಿದ ಮನುಷ್ಯನಿಗೆ ತಾಯಿ ಮೊದಲು ಹಾಲನ್ನು ಕೊಟ್ಟರೆ ನಂತರ ಜೀವನ ಪೂರ್ತಿ ಗೋಮಾತೆ ಹಾಲನ್ನು ಕೊಟ್ಟು ಆ ಮನುಷ್ಯನನ್ನು ಸಾಕ್ತಾಳಂತೆ. ಅದಕ್ಕಾಗಿ ಆಕೆಗೆ ಅಂದರೆ ಗೋವಿಗೆ ಮಾತೃಸ್ಥಾನವನ್ನು ಕೊಟ್ಟರೆ ವೃಷಭಕ್ಕೆ ಪಿತೃಸ್ಥಾನವನ್ನು ಕೊಡಬೇಕು ಅಂತೇಳಿ ಶಾಸ್ತ್ರ ಹೇಳ್ತದೆ. ಹುಟ್ಟಿಸಿದ ತಂದೆ ನಮಗೆ ಅನ್ನವನ್ನು ಹಾಕಿ ಸಾಕ್ತಾನೆ, ಆದರೆ ಆ ಅನ್ನವನ್ನು ಬೆಳಿಬೇಕಂದ್ರೆ ವೃಷಭ ಅಂದರೆ ಎತ್ತು ತಾನು ಹೊಲದಲ್ಲಿ ಎಷ್ಟೊಂದು ಕೆಲಸವನ್ನು ಮಾಡಿರ್ತದೆ. ಉತ್ತಲಿಕ್ಕೆ, ಬಿತ್ತಲಿಕ್ಕೆ, ಬೆಳೆಸಲಿಕ್ಕೆ ಅಷ್ಟೇ ಅಲ್ಲ, ಅದು ತನ್ನ ಗೊಬ್ಬರವನ್ನು ಕೊಟ್ಟು ಧಾನ್ಯವನ್ನು ಬೆಳೆಸಲಿಕ್ಕೆ ಸಹಾಯ ಮಾಡ್ತದೆ. ಬೆಳೆದಂಥ ಧಾನ್ಯವನ್ನೆಲ್ಲ ಮನೆಗೆ ತರಲಿಕ್ಕೆ ಸಹಾಯ ಮಾಡ್ತದೆ. ಆದ್ದರಿಂದ ಅದಕ್ಕೆ ಗಾವೋ ಮೇ ಮಾತರಃ ಸರ್ವಾಹ ಪಿತರಶ್ಚಾಪಿ ಗೋವೃಷಾಹ ಅಂಥೇಳಿ ಶಾಸ್ತ್ರ ಅದನ್ನು ಹೇಳ್ತದೆ. ಇಂತಹ ಗೋವುಗಳ ಉಪಕಾರ ಸ್ಮರಣೆಗಾಗಿ ನಾಳಿನ ದಿವಸ ಪ್ರತಿಯೊಬ್ಬರೂ ಗೋವಿನ ಹೆಸರಲ್ಲಿ ಅರ್ಘ್ಯವನ್ನು ಕೊಡಬೇಕು ಅಂಥೇಳಿ ಶಾಸ್ತ್ರ ಹೇಳ್ತದೆ. ಯಾರ ಮನೆಯಲ್ಲಿ ಗೋಗ್ರಾಸವನ್ನು ಕೊಡುವುದಿಲ್ಲವೋ ಅಂತಹ ಮನೆಗೆ ದಾರಿದ್ರ್ಯ ಬರ್ತದೆ ಅಂಥೇಳಿ. ಈ ಗೋಗ್ರಾಸ ಅಂದರೆ ಏನು ಅಂದರೆ, ನಾವು ಊಟ ಮಾಡುವಕ್ಕಿಂತ ಮುಂಚೆ ಮೊದಲಿನ ಕಾಲದೊಳಗೆ ಏನಿರ್ತಿದ್ದು ಅಂದರೆ ಆಕಳವನ್ನು ಸಾಕ್ತಿದ್ರು. ಅವ್ರೇನು ಮಾಡ್ತಿದ್ರು, ಅಡುಗೆ ಎಲ್ಲ ಆದ ತಕ್ಷಣ ಮೊದಲು ಆಕಳಿಗೆ ನೈವೇದ್ಯವನ್ನು ಕೊಟ್ಟು ನಂತರ ಊಟವನ್ನು ಮಾಡ್ತಿದ್ರು. ಆದರೆ ಇವತ್ತಿನ ದಿವಸ ನಾವು ಆಕಳವನ್ನು ಸಾಕೋದಿಲ್ಲ. ಅದಕ್ಕಾಗಿ ಏನು ಮಾಡಬೇಕು ಅಂದರೆ, ಊಟಕ್ಕಿಂತ ಮುಂಚೆ ಒಂದು ಮುಷ್ಟಿ ಅಕ್ಕಿ ಅಥವಾ ಯಾವುದೇ ಧಾನ್ಯ ಆಗಿರ್ಬೋದು, ಒಂದು ಮುಟಿಗೆ ಅಕ್ಕಿಯನ್ನು ಒಂದು ಕಡೆ ಇಟ್ಟು ಇದು ಆಕಳಿಗೆ ಅಂತ ತೆಗೆದಿಟ್ಟು ನಂತರ ಊಟವನ್ನು ಮಾಡಬೇಕು. ಯಾವುದೇ ಗೋವುಗಳಾಗಿರ್ಬೋದು, ಎಲ್ಲಿಯೇ ಕಟ್ಟಿರ್ಬೋದು, ಹೋಗಿ ನಾವು ತೆಗೆದಿಟ್ಟಂಥ ಧಾನ್ಯವನ್ನು ಯಾವತ್ತೋ ಒಂದು ದಿವಸ ಹೋಗಿ ಆಕಳಿಗೆ ಕೊಟ್ಟು ತಿನ್ನಿಸಿ ಬರಬೇಕಂತೆ. ನಾವು ಮನೆಯಲ್ಲಿ ಈ ಕೆಲಸವನ್ನು, ಗೋಗ್ರಾಸವನ್ನು ನಿತ್ಯ ಮಾಡಿದರೆ ಆ ಮನೆಯಲ್ಲಿ ಲಕ್ಷ್ಮಿ ನೆಲೆಸ್ತಾಳಂತ. ಅಕಸ್ಮಾತಾಗಿ ನಾವು ಗೋವನ್ನು ಕೊಡದೆ, ಗೋಗ್ರಾಸವನ್ನು ಕೊಡದೆ ಊಟವನ್ನು ಮಾಡಿದರೆ ಅದು ಅಪರಾಧ ಅಂಥೇಳಿ. ಒಂದು ಗೋವಿಗೆ ನಾವು ಗೋಗ್ರಾಸವನ್ನು ಕೊಟ್ಟರೆ ಎಷ್ಟು ಪುಣ್ಯ ಅದ ಅಂದರೆ ಶಾಸ್ತ್ರದಲ್ಲಿ ಹೇಳ್ತದ.
ಗವಾಮಂಗೇಶು ತಿಷ್ಟಂತೆ ಭುವನಾನಿ ಚತುರ್ದಶ, 14 ಲೋಕಗಳು ಗೋವಿನ ಅಂಗಾಂಗಗಳಲ್ಲಿ ಅಧಿಷ್ಠಿತ ಅಂಥೇಳಿ ಸಕಲ ದೇವತೆಗಳು ಪ್ರಸನ್ನನಾಗ್ತಾರಂತೆ. ನಾವು ಕೊಟ್ಟಿರುವಂಥ ಗೋಗ್ರಾಸ ಸಾಕ್ಷಾತ್ ಗೋಪಾಲಕೃಷ್ಣನಿಗೆ ಮುಟ್ಟಿ ಅವನು ಪ್ರಸನ್ನನಾಗ್ತಾನಂತೆ. ಅದಕ್ಕಾಗಿ ನಾವು ಎಲ್ಲೇ ಗೋವು ಸಿಕ್ಕರು, ನಾವು ಎಲ್ಲೇ ಹೊಂಟಾಗ, ಎಲ್ಲೇ ನಾವು ಪೂಜೆಯನ್ನು ಮಾಡಲಿಕ್ಕೆ ಹೋದಾಗ ಅಥವಾ ದೇವಸ್ಥಾನದಲ್ಲಾಗಿರ್ಬೋದು, ಗೋವುಗಳನ್ನು ಕಂಡ ತಕ್ಷಣ ಒಂದು ಪ್ರದಕ್ಷಿಣೆ ನಮಸ್ಕಾರ ಹಾಕಿದರೆ ಇಡೀ ಭೂಮಂಡಲವನ್ನು ಸುತ್ತಿ ನಮಸ್ಕಾರ ಹಾಕಿದಷ್ಟು ಪುಣ್ಯ ಬರ್ತದಂತ. ಅದಕ್ಕಾಗಿ ನಾಳೆ ಗೋವತ್ಸ ದ್ವಾದಶಿ ಪೂಜೆಯನ್ನು ಹೇಳ್ಕೊಡ್ತೀನಿ. ಪ್ರತಿಯೊಬ್ಬರು ನಾಳೆ ಗೋವತ್ಸ ದ್ವಾದಶಿ ಪೂಜೆಯನ್ನು ಮಾಡಿರಿ. ಇವತ್ತಿನ ದಿವಸ ಏಕಾದಶಿ ಉಪವಾಸವನ್ನು ಮಾಡಿರಿ. ನಾಳೆ ಅಡಿಗೆ ನೈವೇದ್ಯ ಎಲ್ಲವೂ ಇರ್ತದ. ಇನ್ನು ಯಾರು ಲಕ್ಷ್ಮೀ ಪೂಜೆಯನ್ನು ಮಾಡ್ತೀರಿ ಅವರು ರಾತ್ರಿ ಊಟವನ್ನು ಮಾಡಬೇಕು. ಅಂದರೆ ಸಾಯಂಕಾಲ ಏನು ಲಕ್ಷ್ಮೀ ಪೂಜೆ ಮಾಡ್ತಿರಲ್ಲ, ಅದಾದಮೇಲೆ ಊಟವನ್ನು ಮಾಡಬೇಕು. ಮನೆ ಮಂದಿಯೆಲ್ಲ ನೀವು ಮಾಡಿದಂಥ ಅಡುಗೆ ನೈವೇದ್ಯವನ್ನು ಊಟವನ್ನು ಮಾಡ್ಬೋದು. ಇನ್ನು ನಾಳೆ ಬೆಳಗ್ಗೆ ನೀವು ಬರೀ ನಿಮಗೆ ಹಾಲು ಹಣ್ಣು ತೆಗೆದುಕೊಂಡು ಇರ್ಲಿಕ್ಕೆ ಆಗೋದಿಲ್ಲ ಅನ್ನೋರು ಸ್ವಲ್ಪ ಹಚ್ಚಿದ ಅವಲಕ್ಕಿ ಅದನ್ನು ತಿನ್ಬೋದು. ಇನ್ನು ಗೋವತ್ಸ ದ್ವಾದಶಿ ಪೂಜೆಯನ್ನು ಯಾವ ರೀತಿ ಮಾಡಬೇಕು ಅಂತ ಹೇಳ್ತೀನಿ ನೋಡ್ರಿ. ಒಂದು ಮಣೆಯ ಮೇಲೆ ನಾಳೆ ಈ ರೀತಿಯಾಗಿ ಆಕಳ ಕರುವನ್ನು ಬಿಡಿಸ್ಬೇಕು. ಬಿಡಿಸಿ ಪೂಜೆಯನ್ನು ಮಾಡಬೇಕು. ಅಕಸ್ಮಾತ್ ನಿಮ್ಮ ಮನೆಯಲ್ಲಿ ಸಾಕ್ಷಾತ್ ಆಕಳನೇ ಇದ್ದರೆ, ಆಕಳನ್ನು ನೀವು ಸಾಕಿದರೆ ನಾವು ಬಹಳ ಪುಣ್ಯವಂತರು. ನೀವು ಆಕಳಿಗೆ ಪೂಜೆಯನ್ನು ಮಾಡ್ಬೋದು. ಇಲ್ಲದಿದ್ದರೆ ಈ ರೀತಿಯಾಗಿ ಒಂದು ರಂಗವಲ್ಲಿಯನ್ನು ಹಾಕಬೇಕು. ಅದರ ಜೊತೆ ನಿಮ್ಮ ಮನೆಯಲ್ಲಿರುವಂಥ ಹಿತ್ತಾಳಿ ಆಕಳ ಅಥವಾ ಬೆಳ್ಳಿ ಆಕಳ ಇದ್ದರೆ ಅದನ್ನು ಕೂಡ ಇಟ್ಟು ಪೂಜೆಯನ್ನು ಮಾಡ್ಬೋದು. ಈ ರೀತಿ ಆಕಳನ್ನು ಇಟ್ಟು ಒಂದು ಸಣ್ಣ ಸಂಕಲ್ಪ ಮಾಡ್ಕೊಳ್ಬೇಕು. ಕೈಯಲ್ಲಿ ಅಕ್ಷತೆಯನ್ನು ಹಿಡ್ಕೊಂಡು ಮಮ ಇಹ ಜನ್ಮನಿ ಜನ್ಮಾಂತರೇ ಚ ಮನೋವಾಕ್ಯಾಯ ಕರ್ಮ ಜನ್ಯ ಪಾಪ ನಿವಾರಣಾರ್ಥಂ ಗೋವತ್ಸ ದ್ವಾದಶಿ ನಿಮಿತ್ತ ಸುರಭಿ ದೇವತಾ ಪೂಜನಂಚ ಕರಿಷ್ಯೆ ಅಂಥೇಳಿ ಕೈಯಲ್ಲಿ ನೀರನ್ನು ಅಕ್ಷತೆಯನ್ನು ಹಾಕ್ಕೊಂಡು ಬಿಡಬೇಕು. ನಂತರ ಸುರಭಿ ದೇವತಾಭ್ಯೋ ನಮಃ ಆವಾನಾರ್ಥೆ ಅಕ್ಷಾಂ ಸಮರ್ಪಯಾಮಿ, ಆಸನಾರ್ಥೆ ಅಕ್ಷಾಂ ಸಮರ್ಪಯಾಮಿ, ಪಾದಯೋಪಾದ್ಯಂ ಸಮರ್ಪಯಾಮಿ, ಹಸ್ತಯೋರ್ಘ್ಯಂ ಸಮರ್ಪಯಾಮಿ, ಆಚಮನೀಯಂ ಸಮರ್ಪಯಾಮಿ ಅಂಥೇಳಿ 18 + 2 ಗೆಜ್ಜೆ ವಸ್ತ್ರವನ್ನು ಏರಿಸಬೇಕು, ಹೂಗಳನ್ನು ಏರಿಸಬೇಕು. ಇಷ್ಟೆಲ್ಲ ಏರಿಸಿದ ಮೇಲೆ ಧೂಪ ದೀಪ ಮಾಡಬೇಕು. ನೀವು ಮಾಡಿದ ಅಡುಗೆಯನ್ನು ನೈವೇದ್ಯ ಮಾಡಬೇಕು. ಜೊತೆಗೆ ಒಂದು ಬಟ್ಲಲ್ಲಿ ಒಂದು ಮುಟ್ಟಿಗೆ ಅಕ್ಕಿಯನ್ನು ಹಾಕಬೇಕು, ಒಂದು ಮುಟ್ಟಿಗೆ ಕಡಲೆಬೇಳೆ, ಒಂದು ಮುಟ್ಟಿಗೆ ಗೋಧಿಯನ್ನು ಹಾಕಬೇಕು. ನಂತರ ಅದರ ಮೇಲೆ ಬೆಲ್ಲವನ್ನು ಇಡಬೇಕು. ಅದನ್ನು ಗೋಗ್ರಾಸ ಅಂಥೇಳಿ ನೈವೇದ್ಯವನ್ನು ಮಾಡಬೇಕು. ಆಮೇಲೆ ದೇವರಿಗೆ ಆರತಿ, ಆಕಳಿಗೂ ಆರತಿಯನ್ನು ಮಾಡಿ ಆ ಆಕಳಿಗೆ 5 ಪ್ರದಕ್ಷಿಣೆ ನಮಸ್ಕಾರವನ್ನು ಹಾಕಬೇಕು. ಆ ಪ್ರದಕ್ಷಿಣೆ ನಮಸ್ಕಾರ ಹಾಕಬೇಕಾದ್ರೆ ಈ ರೀತಿಯಾಗಿ ಹೇಳಬೇಕು. ನಾ ಹೇಳ್ತೀನಿ, ನೀವು ಕೇಳಿದರೆ ಸಾಕು. ಗಾವೋ ಮೇ ಜಾಗೃತೋ ನಿತ್ಯಂ ಗಾವಃ ಪೃಷ್ಠತ ಏವ ಚ ಗಾವೋ ಮೇ ಹೃದಯೇ ಚೈವ ಗವಾಂ ಮಧ್ಯೆ ವಸಾಮ್ಯಹಂ ಸೌರಭೇ ಜಗತ್ಪೂಜ್ಯಾಂ ನಿತ್ಯಂ ವಿಷ್ಣುಪದೇ ಸ್ಥಿತಾಂ ಸರ್ವದೇವ ಮಯಿ ಗ್ರಾಸಂ ಮಯಾ ದತ್ತಂ ಪ್ರತೀಕ್ಷತಾಂ ಅಂತ ಹೇಳಿ 5 ಪ್ರದಕ್ಷಿಣ ನಮಸ್ಕಾರವನ್ನು ಹಾಕಬೇಕು.
ನಂತರ ತಾಮ್ರದ ಪಾತ್ರೆಯಲ್ಲಿ ಗೋವಿನ ಪಾದದ ಹತ್ರ ಇಟ್ಟು ಅದಕ್ಕೆ ಅರ್ಘ್ಯವನ್ನು ಕೊಡಬೇಕು. ಒಂದು ತಾಮ್ರದ ಪಾತ್ರೆಯನ್ನು ಗೋವಿನ ಪಾದದ ಹತ್ರ ಇಡಬೇಕು, ಇಟ್ಟು ಅದರಲ್ಲಿ ಅರ್ಘ್ಯವನ್ನು ಬಿಡಬೇಕು. ಏನಂತ ಹೇಳಬೇಕು ಅಂದರೆ ನಾನು ಹೇಳ್ತೀನಿ, ನೀವು ಕೇಳಿ ಅರ್ಘ್ಯ ಬಿಟ್ಟರೆ ಸಾಕು. ಕ್ಷೀರೋಧಾರ್ಣವ ಸಂಭೂತೆ ಸುರಾಸುರ ನಮಸ್ಕೃತೆ ಸರ್ವದೇವ ಮಯೇ ಮಾತಃ ಗ್ರಹಾಣಾರ್ಘಂ ನಮೋಸ್ತುತೆ. ಇದೇ ಮಂತ್ರವನ್ನು 3 ಸಲ ಹೇಳಿ ಅರ್ಘ್ಯವನ್ನು ಬಿಡಬೇಕು. ಅಂದರೆ 3 ಸಲ ಅರ್ಘ್ಯವನ್ನು ಇದೇ ಮಂತ್ರ ಹೇಳಿ ಕೊಡಬೇಕು. ನಮ್ಮ ಶಾಸ್ತ್ರದಲ್ಲಿ ಹೇಳ್ತದಂದ್ರೆ 3 ಗಕಾರಗಳು ಮೋಕ್ಷಕಾರಕಗಳು ಅಂಥೇಳಿ. ಅಂದರೆ ಒಂದು ಗಂಗಾ, 2 ಗೋವು, ಮೂರನೇದ್ದು ಗೋವಿಂದ. ಈ ಮೂರನ್ನು ನಾವು ನಿತ್ಯವಾಗಿ ನೆನೆಸ್ತಾ ಇದ್ದರೆ ನಮಗೆ ಮೋಕ್ಷ ಪ್ರಾಪ್ತಿ ಅಂತ. ಅದಕ್ಕಾಗಿ ಇಂತಹ ಗೋವನ್ನು ನಾಳೆ ಒಂದು ದಿವಸ ಆದರೂ ನೆನೆಸ್ರಿ ಅಂಥೇಳಿ ಹೇಳ್ಕೊಡ್ತಾ ಇದ್ದೀನಿ. ಇನ್ನು ನಾಳೆ ವಿಶೇಷವಾಗಿ ಗೋ ಸಾವಿತ್ರಿ ಸ್ತೋತ್ರವನ್ನು ತಪ್ಪದೇ ನಾಳಿನ ದಿವಸ ಹೇಳ್ರಿ, ವಿಶೇಷ ಫಲಪ್ರಾಪ್ತಿ ಆಗ್ತದ. ಈ ಸ್ತೋತ್ರವನ್ನು ವಿಡಿಯೋಗಳಿಗೆ ಹಾಕಿರ್ತೀನಿ. 2 ಸಾಲು ಸ್ತೋತ್ರವನ್ನು ಹೇಳ್ಕೊಡ್ತೀನಿ. ಬಹಳನೇ ಸುಂದರವಾಗ್ಯದ, ಅತ್ಯಂತ ಪುಣ್ಯಕರವಾದಂಥ ಸ್ತೋತ್ರ ಇದು. ಗೋಸಾವಿತ್ರಿ ಸ್ತೋತ್ರ. ನಾರಾಯಣಂ ನಮಸ್ಕೃತ್ಯ ದೇವೀಂ ತ್ರಿಭುವನೇಶ್ವರಿಂ ಗೋಸಾವಿತ್ರೀಂ ಪ್ರವಕ್ಷ್ಯಾಮಿ ವ್ಯಾಸೇನೋಕ್ತಾಂ ಸನಾತನಿಂ. ಯಸ್ಯ ಶ್ರವಣಮಾತ್ರೇಣ ಸರ್ವಪಾಪೈಃ ಪ್ರಮುಚ್ಯತೆ. ಗವಾಂ ವಿಶ್ವಸಿತಂ ವೇದಾಃ ಸ ಷಡಂಗ ಪದಕ್ರಮಾಃ. ಈ ರೀತಿಯಾಗಿ ಪರಮ ಪುಣ್ಯಕರವಾಗಿರುವಂಥ ನಾಳೆಯ ದಿವಸ ಗೋವತ್ಸ ದ್ವಾದಶಿ ಅಂತ ಆಚರಣೆಯನ್ನು ಮಾಡ್ತಾರೆ. ದೇವಾನ್ ದೇವತೆಗಳೆಲ್ಲರೂ ಸಹ ಈ ಒಂದು ಗೋವತ್ಸ ದ್ವಾದಶಿ ಆಚರಣೆಯನ್ನು ಮಾಡ್ತಾರಂತೆ. ಅಷ್ಟೇ ಅಲ್ಲ, ಶ್ರೀಕೃಷ್ಣನು ಸಹ ಗೋವತ್ಸ ದ್ವಾದಶಿ ಆಚರಣೆಯನ್ನು ಮಾಡ್ತಿದ್ದಂತೆ. ಅದಕ್ಕಾಗಿ ಭಗವಂತನ ಒಂದು ಅನುಗ್ರಹಕ್ಕಾಗಿ ನಾಳೆಯ ದಿವಸ ಗೋವುಗಳ ಉಪಕಾರ ಸ್ಮರಣೆಗಾಗಿ ಪ್ರತಿಯೊಬ್ಬರು ಭೂಮಿ ಮೇಲೆ ಇದ್ದವರು ನಾಳೆ ಅರ್ಘ್ಯವನ್ನು ಕೊಟ್ಟು ಪೂಜೆಯನ್ನು ಮಾಡಬೇಕು ಅಂತ ಶಾಸ್ತ್ರ ಹೇಳ್ತದೆ. ಪೂರ್ಣ ವಿವರವಾಗಿ ತಿಳಿಸ್ಕೊಟ್ಟೀನಿ. ಮತ್ತೆ ಮುಂದಿನ ಪೋಸ್ಟ್ನಲ್ಲಿ ಸಿಗ್ತೀನಿ ಸ್ನೇಹಿತರೆ. ನಮಸ್ಕಾರ.